ಅರ್ಧಕ್ಕೆ ನಿಂತಿದ್ದ ಕೆಲಸವನ್ನು ಪೂರ್ತಿ ಮಾಡಿ ತನ್ನ ತಪ್ಪನ್ನು ತಿದ್ದಿಕೊಳ್ಳಲು ಬಂದಿದ್ದ. ಶ್ರೀ, ಇನ್ಮೇಲಿಂದ ನಾವು ಸ್ನೇಹಿತರಾಗಿರಬಹುದಲ್ಲ? ಕೈ ಚಾಚಿದ ಜಗದೀಶ ಶ್ರೀರಾಮನ ಮುಂದೆ. ಅದನ್ನು ಕಂಡ ಶ್ರೀ ಗೌಡರ ಮುಖ ನೋಡಿದ. ಒಪ್ಪಿಗೆ ಇದೆ ಎಂಬಂತೆ ಗೌಡರು ಕಣ್ಣಲ್ಲೇ ಸೂಚಿಸಿದರು. ನಂತರ ಶ್ರೀ ಅಲ್ಲೇ ನಿಂತಿದ್ದ ಸಂತು ಸೀನನ ಮುಖ ನೋಡಿದ. ಹುಟ್ಟಿನಿಂದ ಜೊತೆ ಇರುವ ಗೆಳೆಯರಲ್ಲವೇ ಅವರು? ಶ್ರೀರಾಮನ ನೋಟಕ್ಕೆ ಅವನ ಪಕ್ಕ ಬಂದು ನಿಂತರು ಇಬ್ಬರು. ಜಗದೀಶನ ಕೈ ಕುಲುಕಿದ ಶ್ರೀ ಸ್ನೇಹದ ಅಪ್ಪುಗೆಯೊಂದನ್ನು ಜಗದೀಶನಿಗೆ ನೀಡಿದ. ಸಂತು ಸೀನಾ ಇಬ್ಬರೂ ಅವನಿಗೆ ಕೈ ಕುಲುಕಿದರು. ಎದ್ದು ನಿಂತ ಭೀಮಪ್ಪ ತನ್ನ ಕೈಯಲ್ಲಿದ್ದ ಪತ್ರಗಳನ್ನು ಗೌಡರ ಮುಂದೆ ಹಿಡಿದ. ಗೌಡರು ಎದ್ದು ನಿಂತು ಪತ್ರಗಳನ್ನು ತೆಗೆದುಕೊಂಡು ಭೀಮಪ್ಪನಿಗೆ ಕೈ ಮುಗಿದು ಧನ್ಯವಾದ ತಿಳಿಸಿದರು. ತಾಯಿ ಲಕ್ಷ್ಮಿ, ಕುಡಿಯೋಕೆ ಎಲ್ರಿಗೂ ಪಾನಕ ತಗೊಂಡು ಬಾ ತಾಯಿ, ಕೂಗಿದರು ಅಲ್ಲೇ ನಿಂತು. ಜಾನಕಿ ಮತ್ತು ಲಕ್ಷ್ಮಿ ತಯಾರು ಮಾಡಿದ್ದ ಪಾನಕವನ್ನು ಎಲ್ಲರಿಗೂ ನೀಡಿದರು. ಹಾಗೇ ಊರಿನ ಮಾತುಗಳೆಲ್ಲ ಮುಗಿದ ಮೇಲೆ ಎಲ್ಲರೂ ಅಲ್ಲಿಂದ ನಡೆದರು. ಗೌಡರು ಸೋಫಾದಲ್ಲಿ ಕುಳಿತಿದ್ದರು. ನಿಂಗಮ್ಮಜ್ಜಿಯು ಬಂದು ಪಕ್ಕದಲ್ಲಿ ಕುಳಿತರು. ಅವ್ವ ನೋಡ್ದ, ಸಮಯ ಹೇಗೆ ಎಲ್ಲರನ್ನೂ ಆಟ ಆಡಿಸುತ್ತೆ ಅಂತ. ವರ್ಷಗಳಿಂದ ನಮ್ಮ ಮೇಲೆ ದ್ವೇಷ ಸಾಧಿಸ್ತಿದ್ದೋನು ಇವತ್ತು ಸ್ನೇಹದ ಕೈ ಚಾಚಿದಾನೆ. ಒಳ್ಳೇದು ರುದ್ರ, ಹೇಗೋ ಒಂದು ರೀತಿಲಿ ಎಲ್ರಿಗೂ ಒಳ್ಳೇದಾದರೆ ಸಾಕು ಎಂದಿತು ಅಜ್ಜಿ. ಸಂಜೆಯ ನಾಲ್ಕು ಗಂಟೆಯಾಗಿತ್ತು. ಲಕ್ಷ್ಮಿ ಶೇಖರನ ಜೊತೆ.